Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
AIIMS ಹೋರಾಟಗಾರರು ಮತ್ತೆ ಶಾಸಕ ಶಿವರಾಜ್ ಪಾಟೀಲ್ ಅವರ ವಿರುದ್ಧ ವಾಗ್ದಾಳಿ ಮುಂದುವರೆಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಏಮ್ಸ್ ಹೋರಾಟಗಾರ ಎಸ್ ಮಾರೆಪ್ಪ ಅವರು, ಏಮ್ಸ್ ವಿಚಾರ ಸಂಬಂಧಿಸಿದಂತೆ ಬಹಿರಂಗ ಚರ್ಚೆಗೆ ಆಹ್ವಾನಿಸಿದ್ದಾರೆ. ಭಾರತೀಯ ಜನತಾ ಪಕ್ಷದ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ತರುವಾಯ ವಿವಿಧ ರಾಜ್ಯಗಳಿಗೆ ಏಮ್ಸ್ ಮಂಜೂರಿ ಮಾಡಿದಾಗ ಧಾರವಾಡ ನಗರಕ್ಕೆ ವಿಧಿ ವಿಜ್ಞಾನ ವಿಶ್ವವಿದ್ಯಾಲಯ ಸ್ಥಾಪಿಸಲು ಅಷ್ಟೇ ಏಕೆ ರಾಯಚೂರು ನಗರಕ್ಕೆ ಐಐಟಿ ಮಂಜೂರಾದಾಗ ಯಾವ ತಜ್ಞ ವರದಿಯನ್ನು ಆಧರಿಸಿತ್ತು ಎನ್ನುವುದನ್ನು ಶಾಸಕ ಶಿವರಾಜ್ ಪಾಟೀಲ್ ಬಹಿರಂಗಪಡಿಸಬೇಕು. ಇಲ್ಲದಿದ್ದರೆ ತಮ್ಮನ್ನು ಗುಲಾಮಿ ಶಾಸಕ ಎಂದು ಕರೆಯಬೇಕಾಗುತ್ತದೆ ಎಂದು ಪುನರುಚ್ಚರಿಸಿದರು. ಹೋರಾಟಗಾರರ ಮನೆಗೆ ಮುತ್ತಿಗೆ ಹಾಕಿ ನಾವು ಅದನ್ನು ಎದುರಿಸುತ್ತೇವೆ ಎಂದು ಹೇಳಿದರು.
ಮೂರು ವರ್ಷ ಸತತವಾಗಿ ಹೋರಾಟ ಮಾಡ್ತಾ ಇದ್ರು ಕೂಡ ಇದು ಜಿಲ್ಲೆ ಹೋರಾಟವಾಗಿ ನಿಂತಿಲ್ಲ, ಇದು ಸಮಗ್ರವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದ ಜಿ ಒಂದು ಹೋರಾಟವಾಗಿ ಇವತ್ತು ನಿಂತಿದೆ. ಮತ್ತೆ ಎಲ್ಲ ಎಲ್ಲ ಕಡೆ ಉತ್ತರ ಕರ್ನಾಟಕದಲ್ಲಿ ಕೂಡ ಬಹಳ ಮಂದಿ ನಮ್ಮ ರಾಜ್ಯದಲ್ಲಿ, ಇವನ್ ಡೆಲ್ಲಿಯಲ್ಲಿ ಹೋದ್ರೆ ನಮ್ಮ ಇಡೀ ಕರ್ನಾಟಕ ಕೂಡ ನಮ್ಮ ಪರವಾಗಿ ನಿಂತಿರ್ತಕ್ಕಂಥ ಉದಾಹರಣೆ ಇದೆ. ಜೋಶಿ ಅವರು ಇಲ್ಲಿಗೆ ಬಂದು ತಜ್ಞರ ಸಮಿತಿ ಬೇಕು, ಆ ತಜ್ಞರ ಸಮಿತಿ ಯಾರು ಕೊಡ್ತದೋ ಗೊತ್ತಿಲ್ಲ, ಅದು ಅವ್ರು ಕೊಡ್ತದಪ್ಪ, ನಿಮ್ಗೆ ಕೊಡ್ಬೇಕಂತ ಎಲ್ಲಿದೆ? ಈ ಈ ಕ್ವಶನ್ ಅದ್ರ ಹಿಂದೆನೇ ಇದೆ. ತಜ್ಞರ ಸಮಿತಿ ಯಾರು ಕೊಡ್ತದೋ ಗೊತ್ತಿಲ್ಲ, ಅವರು ಕೊಡ್ತಾರಪ್ಪ ಅದನ್ನ. ನಿಮಗೆ ನಿಮಗೆ ರಾಯಚೂರು ಕೊಡ್ಬೇಕಂತ ಎಲ್ಲಿದೆ ಅಂತಕ್ಕಂಥ ಮಾತಿಗೆ ನಮ್ಮ ರಾಯಚೂರು ಶಾಸಕರಿಗೆ ಇದು ಅರ್ಥ ಆಗ್ಲಿಲ್ಲ. ಇದು ಈ ಸೂಕ್ಷ್ಮತೆ ಬಹಳ ಸೂಕ್ಷ್ಮತೆ ಇದೆ. ಇದು ಮೂರು ವರ್ಷ ನಮ್ಮವ್ರಿಗೆ ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ನೀವು ಹಂಗೆ ಅನ್ಬಾರ್ದಾಗಿತ್ತಲ್ಲ, ನಾಳೆ ಅವ್ನು ನನಗೆ ಪ್ರಶ್ನೆ ಮಾಡ್ತಾನೆ, ಏನ್ ಹೇಳ್ಬೇಕು ಅವ್ರಿಗೆ? ಇದಕ್ಕೆ ಪ್ರತಿಕ್ರಿಯೆ ಮಾಡಿದ್ರೆ ನಿಮ್ಗೆ ಧಮಕಿ ಆಗ್ತದೆ ಅಂತ ಅನ್ನೋದು ಬರ್ತದಲ್ಲ. ನೋ, ಅವೆಲ್ಲ ಏನಾಗಲ್ಲ, ಅವೆಲ್ಲ ಏನಾಗಲ್ಲ. ನಮ್ಗೆ ಗೊತ್ತಿದೆ, ರಾಯಚೂರು ಒಂದು ಕಾಲಕ್ಕೆ ಭೂಮಾಲಕರನ್ನ ಮತ್ತೆ ಬೇರೆ ಗುಂಡಾಗಳನ್ನ ಎದುರಿಸ್ತಕ್ಕಂಥ ರಾಯಚೂರು ಇದು. ಈಗ ರಾಜಕಾರಣಿಗಳ ಗುಂಡಾಗಳನ್ನ ಎದುರಿಸ್ತಕ್ಕಂಥದ್ದಾಗೋದಾದ್ರೆ ಅದೊಂದು ಫೇಸ್ ನಡೀಲಿ ಅಂತ ಅಂತ ಅನ್ನೋ ಮಾತು ನನಗಿದೆ. ಅದೊಂದು ಫೇಸ್ ನಡೀಲಿ, ಅದು ನಾವು ಅಲ್ಲಿಂದ ಬಂದಿವಿ, ಅಲ್ಲಿ ಅದನ್ನ ನೋಡ್ಕೊಂತ ಬಂದ್ವಿ ನಾವು. ಮತ್ತೆ ತಜ್ಞರ ಸಮಿತಿ ಅನ್ನೋ ಪಾಯಿಂಟ್ಗೆ ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಅನ್ನೋದಕ್ಕಿಂತ ಮತ್ತೊಂದು ತಜ್ಞರ ಸಮಿತಿ ಇನ್ನೊಂದು ಯಾವ್ದು ಬೇಕಾಗಿತ್ತು ನಿಮಗೆ? ಎಂಟೈರ್ ಕರ್ನಾಟಕದಲ್ಲಿ ಎಂಟೈರ್ ಕರ್ನಾಟಕದಲ್ಲಿ ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಯಾವಂದ್ರೆ ರಾಯಚೂರು, ಯಾದಗಿರಿ. ಯಾದಗಿರಿಗಿಂತ ರಾಯಚೂರೇ ಎಲ್ಲ ರೀತಿಯಲ್ಲಿ ಸ್ವಲ್ಪ ಅನುಕೂಲಗಳನ್ನು ಜಿಲ್ಲೆ ಇದು. ಮತ್ತೆ ಯಾವ ಜಿಲ್ಲೆ ನಿಮ್ಗೆ ಸಾಧ್ಯ? ನೀವು ನಿಮ್ಮ ಸರ್ಕಾರ ಡಿಕ್ಲೇರ್ ಮಾಡುತ್ತದು, ನಿಮ್ಮ ಸರ್ಕಾರ ಡಿಕ್ಲೇರ್ ಮಾಡಿದ ಪ್ರಕಾರ ಆದ್ರೂ ನೀವು ಮಾತಾಡದೆ ಹೋದ್ರೆ ಸ್ವತಂತ್ರವಾಗಿ ನೀವು ಮಾತಾಡಲಿಕ್ಕೆ ನೀವೇನು ಸರ್ಕಾರನೋ ಅಥವಾ ಸರ್ಕಾರ ಪರ ನಿಮ್ಮ ಹೇಳಿಕೆನೋ ಅಥವಾ ನಿಮ್ಮ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ ಇರ್ತದಲ್ಲ, ನಮ್ಮ ಮೆಡಿಕಲ್ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ ಮನುಷ್ಯನಲ್ಲ, ಅದನ್ನಲ್ಲ, ನೀವು ಏನಲ್ಲ. ಆದ್ರೆ ನಮ್ಮ ಅನಿಸಿಕೆ ಸರಿ ಇದೆ. ನಮ್ಮ ಹೋರಾಟಗಾರರು ಮೊದಲಿಂದ ಹೇಳ್ತಾ ಇದ್ರು, ಪ್ರಹ್ಲಾದ್ ಜೋಶಿ ಇದ್ರ ಮೇಲೆ ಕಣ್ಣಿಟ್ಟಿದ್ದಾರೆ, ಅವರೇ ಇದಕ್ಕೆ ಅಡ್ಡಿ ಇದು ಅನ್ನೋದನ್ನ ನೀವು ಮೊನ್ನೆ ಮೊನ್ನೆ ಬಂದು ಪ್ರಹ್ಲಾದ್ ಜೋಶಿ ಅವರು ಸಾಬೀತು ಮಾಡ್ಕೊಂಡು ಹೋಗಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಏನೇ ಮಾತಾಡಲಿ, ಆದ್ರೆ ನಮ್ಮ ರಾಯಚೂರಿನ ಶಾಸಕರು ಅದನ್ನು ಕೇಳಿಕೊಂಡು ನೀವು ಹೆಂಗ್ ಸುಮ್ಮನಿದ್ದೀರಂತ ಅನ್ನೋದಷ್ಟು ನಮ್ಮ ಆಕ್ರೋಶ ಇದೆ. ಬಹಳ ನಾವೇನಂತಾರಲ್ಲ, ಪ್ರೀತಿ ಆಕ್ರೋಶ ಅನ್ಬೋದು, ಅದನ್ನ ತಾತ್ವಿಕ ಆಕ್ರೋಶ ಅಥವಾ ಸಾತ್ವಿಕ ಆಕ್ರೋಶ ಕೂಡ ಅನ್ಬೋದು. ನೀವು ಸಿಟ್ಟಂತ ಅನ್ಕೋಬಾರ್ದು ಇದನ್ನ. ನಮ್ಮಿಂದ ಗೆದ್ದು ಹೋದಂತ ಮನುಷ್ಯನೇನು ನಮ್ಮ ರಾಯಚೂರು ನಗರಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಬಂದಾಗ ನೀನು ನಮ್ಮ ಪರವಾಗಿ ಇರಬೇಕಾಗಿತ್ತೇನೋ, ನೀವು ಇರಲ್ಲ ಅನ್ನೋದಾದ್ರೆ ನಿಮ್ಮನ್ನ ಏನ್ ಅನ್ಬೇಕು ನಾವು? ಎಲ್ಲ ಪೋಸ್ಟ್ ಮಾಡಿದಾರೆ ಸರ್. ನೋ ನೋ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಂತ ಅನ್ನೋ ಪಾಯಿಂಟ್ ಮೇಲೆ ರಾಯಚೂರಿನಲ್ಲಿ ಯಲ್ಲಪ್ಪ ಅವರಾಗಲಿ, ಯಲ್ಲಪ್ಪ ಅವರ ನಾಯಕರಾಗಿರ್ತಕ್ಕಂಥವ್ರಾಗಲಿ, ಇನ್ನೂ ಅವರು ಸಪೋರ್ಟ್ ಇರ್ತಕ್ಕಂಥವ್ರು ಯಾರೇ ಆಗಲಿ, ಪ್ರಹ್ಲಾದ್ ಜೋಶಿ ಸಂಬಂಧ ಹೇಳಿಕೆ ಸಂಬಂಧಪಟ್ಟಂತೆ ಬಹಿರಂಗವಾದಂತ ಒಂದು ಆಹ್ವಾನ ಇದೆ ನಮ್ದು. ಆತ ಹೇಳಿದ್ದೇನು, ರಾಯಚೂರಿಗೆ ಬೇಕಾಗಿದ್ದೇನು, ಮತ್ತೆ ನಮ್ಮ ಹೋರಾಟ ಏನಿದೆ, ಇದು ಇದ್ರ ಮೇಲೆ ರಾಯಚೂರು ಜಿಲ್ಲೆ ಇವತ್ತು ಅವ್ರಿಗೆಲ್ಲರಿಗೆ ಆಹ್ವಾನ ಮಾಡ್ತಾ ಇದೆ. ಸವಾಲು ಅಲ್ಲಿದು, ನಾವು ಸವಾಲು ಅಂತ ಮಾತಾಡ್ತಾ ಇಲ್ಲ. ನಾವು ನಾವು ಯಾಕೆ ಸವಾಲು ಹಾಕೊಳ್ಳೋಣ ಒಂದೇ ಜಿಲ್ಲೆಯವರು, ಹೌದಲ್ಲ? ಒಂದು ಆಹ್ವಾನ ಇದೆ ಪಾಟೀಲ್ಗಾಗ್ಲಿ ಅಥವಾ ಅವ್ರ ಬೆಂಬಲಿಗರಿಗಾಗ್ಲಿ,
ಯಾರು ಬರ್ಬೇಕು ಈಗ ನಿಮ್ ಜೊತೆ ಮಾತಾಡೋಕೆ ಯಾರು ಬರ್ಬೇಕು? ಶಿವರಾಜ್ ಪಾಟೀಲ್ ಬರ್ಬೇಕು, ಎಲ್ಲ ಬರ್ಬೇಕು?
ಯಾರು ಬರ್ಲಿ ಸರ್. ಸರ್ ನಾವು ನಾವು ನಿಮ್ಗೆ ಮೊದಲೇ ಹೇಳ್ತೀನಿ, ಇವೆಲ್ಲ ಮಾತಾಡ್ತಕ್ಕಂಥದ್ದಲ್ಲ. ಶಿವರಾಜ್ ಪಾಟೀಲ್ ಅವರ ಪರವಾಗಿ ಅವ್ರು ಬಂದಿದ್ದಾರೆ, ಹೌದಲ್ಲ? ನಮ್ಮ ಶಿವರಾಜ್ ಪಾಟೀಲ್ ಹೆಂಗಂದ್ರೆ ಅಂತಾನೆ ಬಂದಿದ್ದ, ಇಲ್ಲಪ್ಪ ಬರ್ತಿರ್ಲಿಲ್ಲ ಅಂತ ಕೂಡ ಹೇಳ್ಕೊಂಡಾರೆ ನಿಮ್ಮ ಹತ್ರ ಅವರು. ನಾವಂತೀವಿ ಈಗ ಶಿವರಾಜ್ ಪಾಟೀಲ್ ಅವರಾಗ್ಲಿ, ಅವ್ರಿಗೆ ಸಂಬಂಧಪಟ್ಟಂತವ್ರು ಯಾರೇ ಇರಲಿ, ಓಪನ್ ಆಗಿ ನಾವು ಒಂದು ಆಹ್ವಾನ ಕೊಡ್ತಾ ಇದ್ದೀವಿ. ಈ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಕ್ಕಂಥ ಹೇಳಿಕೆ ರಾಯಚೂರು ಜಿಲ್ಲೆಯ ಹಿತದೃಷ್ಟಿಯಿಂದ ಅಂತ ಹೇಳಿದ್ರು, ಅಥವಾ ರಾಜ್ಯದ ಹಿತದೃಷ್ಟಿಯಿಂದ ಹೇಳಿದ್ರು, ಅಥವಾ ರಾಯಚೂರು ಜಿಲ್ಲೆಗೆ ಇದನ್ನ ತಪ್ಪಿಸ್ಲಿಕ್ಕೆ ನಮ್ದು ಇಂಡೈರೆಕ್ಟ್ ಆದಂತದ್ದು ಒಂದು ಸವಾಲಿದೆ ನೋಡಿ ನಿಮ್ಗೆ ಅಂತ ಹೇಳೋಗ್ಬಿಟ್ರು. ಇದು ನಮ್ಮ ರಾಯಚೂರು ಅವ್ರಿಗೆ ನಮ್ಗೆ ಒಂದು ಕ್ವಶನ್ ಆಗಿದೆ. ಈ ಕಾರಣಕ್ಕಾಗಿ ಬಹಿರಂಗವಾಗಿ ನಾವು ಆಹ್ವಾನ ಮಾಡ್ತಾ ಇದ್ದೀವಿ ಅವ್ರಿಗೆ ಅಷ್ಟೇ ಸರ್. ನಿಮ್ದು
ಒಟ್ಟಾರೆಯಾಗಿ ನೀವು ಮಾಡ್ತಾ ಇಲ್ಲ, ನೀವು ಮಾಡೋದು ಏ ಏಮ್ಸ್ ಹೋಗ್ಲಾ?
ಯಾವುದು ಅವ್ರು ಮಾತಾಡೋದು ಹೋದ್ಮೇಲೆ ಸರ್ ಬೇಡ ಬಿಡಿ, ಅವ್ರು ಮಾತಾಡೋದ್ಮೇಲೆ ನಾವು ಸೈಲೆಂಟ್ ಆಗಿದ್ರೆ ಬರ್ತೀವಿ ಸರ್. ಸರ್, ಹೋರಾಟಗಾರ ಶಾಸಕರ ವಿಷಯದಲ್ಲಿ ಇನ್ನೂ ಹೆಚ್ಚಿನ ಶಬ್ದಗಳು ಬಳಸಿ ಮಾತಾಡೋದಿದೆ, ಇನ್ನೂ ಹೆಚ್ಚಿನ ಶಬ್ದಗಳು ಬಳಸಿ ಮಾತಾಡೋದಿದೆ.
ನೀವು ಮಾತಾಡೋ ಪದ ಬಿಡಿ.
ಬಸವರಾಜ ಕಳಸ ಅವರು ಬಹಳ ಕಡಿಮೆ ಮಾತಾಡಿದ್ರು ಅಂತ ನನಗೆ ಅನ್ಸ್ತದೆ. ಇನ್ನು ಹೆಚ್ಚಿನ ಶಬ್ದಗಳು ಬಳಸಬೇಕಾಗ್ತದೆ.
ಅವ್ರೊಬ್ರು ಒಬ್ಬರೇ ಮಾತಾಡ್ಬೇಕು. ಶಿವರಾಜ್ ಪಾಟೀಲ್ ಒಬ್ಬರೇ ಕಾರಣ ಏಮ್ಸ್ ಒಬ್ಬರೇ ಕಾರಣ
ಇಲ್ಲ, ಅದ್ರ ಜೊತೆಗೆ ಯಾರೇ ಬರಲಿ, ಅವ್ರ ಜೊತೆಗೆ ಯಾರೇ ಬರಲಿ ಸರ್.
ಅಲ್ಲ, ಅದ ಪ್ರಶ್ನೆ ಆಗ್ತಾ ಇಲ್ಲ. ಏ ಒಂದು ನಾವು ಬಿಟ್ಬಿಡಿ ಸರ್, ಅವ್ರು ಮಾತಾಡಿ ಅವ್ರಿಗೆ ಸಂಬಂಧ ನಾವು ಸರಿ ಸರ್, ಸರಿ.
ಬಸವರಾಜ್ ಇವರು ಅದನ್ನ ಬಗ್ಗೆ ಮಾತಾಡಿದ್ರಲ್ಲ, ಕಳಸ ಅವ್ರು ಮಾತಾಡೋದು ಅಂತ ಹೇಳಿದ್ರಿ, ಅದಕ್ಕಿಂತ ಹೆಚ್ಚಿಗೆ ಮಾತಾಡೋದು ಅಂತ ನಾನು ಅಷ್ಟಿದೆ ಸಬ್ಜೆಕ್ಟ್ ಅದು. ನಿಮ್ಮ ಮನೆಯಲ್ಲಿ ಕುಂತು ನಿಮ್ಮ ಮನೆಯಲ್ಲಿ ಕುಂತು ಒಂದು ಹೋರಾಟದ ಇದಕ್ಕೆ ತದ್ವಿರುದ್ಧವಾಗಿ ಮಾತಾಡ್ತಕ್ಕಂಥ ಒಬ್ಬ ಮನುಷ್ಯನ ಬಗ್ಗೆ ನೀವು ಹೇಳಿಸಿ ಹೇಳಿಕೆಯನ್ನು ಕೊಡಿಸಿದ್ದು, ಮತ್ತೆ ಅದಾದ್ಮೇಲೆ ಪ್ರತಿಕ್ರಿಯೆ ಮಾಡಿದ್ರೆ ಇನ್ನೊಬ್ಬರ ಮುಖಾಂತರ ಮಾತಾಡಿಸೋದು, ಇದು ಎಷ್ಟು ಮಟ್ಟಿಗೆ ಸರಿ?
ಶಿವರಾಜ
ಇಷ್ಟ ನಮ್ದು.
ಅಂದ್ರೆ ಎಲ್ಲಿ
ನಿಮ್ಮ ಮನೆಯಲ್ಲಿ ಯಾಕೆ ಮಾತಾಡ ಮಾತಾಡಿಸ್ಬೇಕಾಗಿತ್ತು?
ಸರ
ಪ್ರಹ್ಲಾದ್ ಬಂದ ಒಂದು ಮೀನಿಂಗ್ ನಮ್ಮ ಸರ್, ನಾವು ನಾವು ಏನಾದ್ರು ನಮ್ಗೆಲ್ಲ ಹಕ್ಕುಗಳಿವೆ, ಅದನ್ನು ಹಾಕಿದ್ವಿ ನಮ್ಮ ನಂದಕ್ಕೆ, ನಾವು ಅದು ಇಲ್ಲ ಅಂತ ಹೇಳ್ತಾ ಇಲ್ಲ.
ಜೋಶಿ ಅವರು
ಆದ್ರೆ ಜೋಯಿಸ್ ಅವ್ರು ನಿಮ್ಮ ಈಗ ಜೋಯಿಸ್ ಅವ್ರು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿದ್ರೆ ಆ ಮಾತು ಬೇರೆ ಆಗ್ತದೆ. ನಿಮ್ಮ ಮನೆಯಲ್ಲೇ ಕೂಡಿಸ್ಕೊಂಡು ಪ್ರೆಸ್ ಮೀಟ್ ಮಾಡಿಸ್ತಾರೆ ಅಂದ್ರೆ ಯಾವ ಸಬ್ಜೆಕ್ಟ್ ಅದು? ಪರ್ಟಿಕ್ಯುಲರ್ ಆಗಿ ಏಮ್ಸೆ ಅಥವಾ ಸ್ವಂತ ಹೇಳಿದ್ರು ಒಂದು ಒಂದೇ, ಅದು ಹೆಂಗೆ ಹೇಳಿದ್ರು ಕೂಡ ಒಂದೇ.
ಪರ್ಟಿಕ್ಯುಲರ್ ಆಗಿ.
ಅದು ನಮ್ಮ ಸಬ್ಜೆಕ್ಟ್, ನಮ್ಮ ಏಮ್ಸ್ ಗಲಾಟೆ ಸಬ್ಜೆಕ್ಟ್ ಅದು.
ಈಗ ಮನೇಲಿ ಅಂತ ಹೇಳಕತ್ರಿಲ್ಲ, ಮತ್ತೆ ದಾರಿ ಹೇಳಿದ್ರೆ ಮೊಬೈಲ್ ಪರವಾಗಿಲ್ಲ.
ಸರ್, ಒಂದು ಮಾತು ನಿನ್ನೆ ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ, ನಾನು ಅಬ್ಸರ್ವ್ ಮಾಡಿದ್ದೆ.
ಅವ್ರದ್ದು ನಾವು ಮಾಡೋ
ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ರು, ಎಷ್ಟು ನಾವು ಕಳಿಸ್ತೀವಲ್ಲ ಲೆಟರ್ಗಳು ಸೂಪರ್, ಅದಕ್ಕೆಲ್ಲ ಕ್ಯಾಬಿನೆಟ್ ಆಗಿರ್ತದೆ ಅಂತಂದ್ರು. ಎಷ್ಟು ಕಳಿಸಿವಿ ನಾವು ಅದಕ್ಕೆಲ್ಲ ಎಷ್ಟೊಂದು ಅಲ್ಲಿ ಹೋದ್ರು.
ಅಲ್ಲ, ಕ್ಯಾಬಿನೆಟ್ ಅಲ್ಲ, ಕ್ಯಾಬಿನೆಟ್ ಕಳ್ಸೀವಿ, ಕ್ಯಾಬಿನೆಟ್ ಕಳ್ಸೀವಿ, ಉತ್ತರ ಬಂದಿಲ್ಲ ಅನ್ನಂಗೆ ಹೇಳ್ಯಾರ ಅವ್ರು. ಕಳ್ಸಿ ಅವ್ರನ್ನಲ್ಲ, ನಾವು ಅಲ್ಲೇ ಇದೀವಿ, ನಾವಲ್ಲೇ ಮತ್ತೆ ನೆಪನ ಕರೆಕ್ಟ್
ಇಲ್ಲ ಸರ್, ಇದು ಇದು ಇದೊಂದು ನೆಪ. ಈಗ ಎಷ್ಟೋ ಲೆಟರ್ಗಳಿಗೆ ಮತ್ತೆ ಈ ಮಾತು ತಜ್ಞರ ಸಮಿತಿಯ ಮಾತು ಅಥವಾ ಕ್ಯಾಬಿನೆಟ್ ಮಾತು, ಸರ್ಕಾರದಿಂದ ನಮ್ಗೆ ಪತ್ರ ಬಂದಿಲ್ಲ, ಸೆಂಟ್ರಲ್ ಗವರ್ಮೆಂಟ್ ಪತ್ರ ಬರೀಬೇಕು ನಮ್ಗೆ.
ಸರಿ. ಅದು ಅಲ್ಲ, ಅವರೆಲ್ಲ ಅಲ್ಲೇ ಸಚಿವರು ಶಾಸಕರಿದ್ರಲ್ಲ ಸರ್, ಶಾಸಕರಿದ್ರಲ್ಲ, ಅವ್ರದ್ದು ಅವ್ರ ಯಾಕೆ ಸುಮ್ಕಿದ್ರು?
ಅವ್ರು ಹೇಳೋದೇನು, ಈಗ ಅಷ್ಟು ಸಚಿವರು ಇದ್ರಲ್ಲ, ನಮ್ಮ ಜಿಲ್ಲೆಯ ಸಚಿವರನ್ನೇ ಇದ್ರಲ್ಲ ಪಕ್ಕದಲ್ಲಿ, ಅವ್ರು ಒಂದ್ ಮಾತು ಸಚಿವ ಸಂಪುಟದಾಗ ಮಾಡನ್ ಬಿಡ್ರಿ ಅಂತ ಹೇಳ್ಬೇಕಾಗಿತ್ತು.
ಹೇಳ್ಬೇಕು, ಮಾಡ್ದ ಬರ್ಬೇಕು, ಸಿ ಎಂ
ಆ ಆಗಿತ್ತು ಆಯ್ತು ಬಸ್.
ಅವ್ರ ಇಲ್ಲೇ ನೀವು ಹೇಳ್ತಾ
ಮತ್ತೆ ಅವ್ರ
ಇಲ್ಲ ಇಲ್ಲ, ಸರಿ ಇದೆ, ಸರಿ ಸರಿ ಇದೆ, ಸರಿ ಇದೆ,
ಇರೋದಂತ ನಾನು ಹೇಳ್ತಾ ಇದ್ದೀನಿ. ಒಂದೇ ಕಡೆ ವಾದ ಮಾಡಿ ಇಲ್ಲೇ ಹೇಳ್ತಾ
ಅವ್ರ ಯಾಕೆ ಸುಮ್ಕಿದ್ರು?
ಸರಿ ಇದೆ,
ಇದ್ದೀರಿ ನೀವು.
ಅವ್ರ ಯಾಕೆ ಸುಮ್ನಿದ್ರು ಅಲ್ಲಿ?
ಸರಿ ಇದೆ ಸರ್, ಸರಿ ಇದೆ, ಇಲ್ಲ ಸರಿ ಇದೆ, ಹೌದೌದು.
ಹೌದು, ಈಗ ಅಲ್ಲೇ ಪಕ್ಕದಲ್ಲಿ ಸಚಿವರು ಇದ್ರು, ಹೇಳ್ಬೇಕಾಗಿತ್ತು.